ಕಾಲಿಗೆ ಸಿಕ್ಕಿತು. ಕಲ್ಲ ಅಂತ ನೋಡಬೇಕಾದ್ರೆ ಇದು. ಯಬ್ಬಾ, ಹೇಗೆ ಉಂಟಲ್ಲ ಅಲ್ಲೇ ನೋಡಿ. ಎಂತ ಜೋನಿ ಹಾಗೆ ಅಂಚ. ಹಾಗೆ ಅದನ್ನು ಫಸ್ಟಿಗೆ ಎತ್ತಿ ಬೇರೆ ಕಡೆ ಹಾಕಬೇಕು. ಅದರಿಂದ ಇವಾಗ ಕಾವಲು ಕಾಯ್ತಿದ್ದಾನೆ Tinki. Tinki. Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗಿದ ಕೆಲಸ ಸಾಧಾರಣ ಆಯಿತು. ಇದು ನಾನು ವ್ಲಾಗ್ ಒಂದು ಬೇಗ ಸ್ಟಾರ್ಟ್ ಮಾಡಿಕೊಂಡೆ. ನನಗೆ ವರ್ಕರ್ಸ್ ಬಂದಮೇಲೆ ಮತ್ತೆ ನಾನು ಪುರ್ಸೊತ್ತಲ್ಲಿ ಇರೋದಿಲ್ಲ. ಅಡಿಕೆ ಎಳೆದು ಅಟ್ಟದಿಂದ ತೆಗೆದು ಕೊಡಬೇಕು, ಮತ್ತು ತಿಂಡಿ ಪ್ರಿಪೇರ್ ಮಾಡಬೇಕು, ಚಹಾ ಕೊಡಬೇಕು, ಅದೆಲ್ಲ ಇರ್ತದೆ. ಹಾಗೆ ಸೊ ಇವತ್ತೊಂದು ನಿನ್ನೆಗಿಂತ ಎರಡು ಜನ ಎಕ್ಸ್ಟ್ರಾ ಇದ್ದಾರಂತೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡಬೇಕಾದೀತು ಇವತ್ತು, ಗೊತ್ತಿಲ್ಲ ಹೇಗೆ ಅಂತ. ಮತ್ತು ಎಂತ ಅಂತ ಹೇಳಿದರೆ, ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ನನ್ನ ಅಪ್ಪನಿಗೆ ಹುಷಾರಿಲ್ಲ, ಜ್ವರ, ಮುಖ ಎಲ್ಲ ಕೆಂಪಾಗಿ ಊದಿದೆ. ಹೇಗೆ ಒಂದು ಜ್ವರ ಬರ್ತದೆ? ಮೊನ್ನೆ ನಾನು ಹೇಳಿದೆ ಅಲ್ಲ, ಅವ್ರಿಗೆ ಹುಷಾರಿಲ್ಲ, ತಲೆ ಸುತ್ತುದು, ಆಸ್ಪತ್ರೆಗೆ ಹೋಗಿ ಬಂದರು, ಹೋಗ್ತಾರೆ ಇವತ್ತು, ನಾನು ಬಿಡ್ಲಿಕ್ಕೆ ಹೋಗಬೇಕು ಅಂತ. ಅಲ್ಲಿಂದ ಟ್ಯಾಬ್ಲೆಟ್ಸ್ ತಂದದ್ದೇ ಖಾಲಿ ಆಗಲಿಲ್ಲ, ಜ್ವರ ಮತ್ತೆ ಸ್ಟಾರ್ಟ್ ಆಗಿದೆ. ಎಂಥ ಒಂದು ಈಗ ಒಂದು ವೆದರ್ ಅಂತ ಗೊತ್ತಾಗೋದಿಲ್ಲ ನನಗೆ. ಹಾಗೆ ಅದರಲ್ಲೇ ಅವರನ್ನು ಸಹ ಹೋಗಿ ಕರ್ಕೊಂಡೋಗಿ ನಾನು ಕೈಕಂಬಕ್ಕೆ ಬಿಟ್ಟು ಬರಲಿಕ್ಕೆ ಇರ್ಬೋದು. ಹಾಗೆ ನೋಡುವ ಎಂತಾಗ್ತದೆ ಅಂತ. ಹಲೋ ಚಿನಿ, ಸೋನಾಕ್ಷಿ, ಹಾಗೆ ಅಲ್ಲ ಹೊಸ ಗುಂಡಣ್ಣ, ಎಲ್ಲರೂ ಟಿಂಕಿಯ ಫ್ರೆಂಡೇ ನೋಡಿ. ಎಂತ ಜೋನಿ ಚಿನಿ, ಅವನಿಗೆಂತ ಅಂತ ಇದಂತಿಲ್ಲ. ಆ ರೌಡಿ ಬೇಕು ಉಂಟಲ್ಲ, ಅದು ಟಿಂಕಿಗೆ ಹಾರಿ ಹೊಡಿತದಂತೆ. ಮೊನ್ನೆ ಅಪ್ಪ ನೋಡಿದ್ರು ಬಜೆಗೆ ಹೋಗುವಾಗ ಟಿಂಕಿಗೆ ಹೊಡಿತಂತೆ. ಟಿಂಕಿ ಪಾಪ ಹೆದರಿ ಈಚೆ ಓಡಿ ಬಂದಿದ್ದಾನೆ ಅಂತ ರೌಡಿ ಬೇಕದು. ಎಂತ ತೆಕ ಹೂ ಕೊಯ್ದದ್ದು, ಮಿಡತೆ ಹಿಡ್ದದಲ್ಲ. ಹ್ಞೂ ಅವನು ಓಡಿ ಬಂದ ಟಿಂಕಿ ಹತ್ರದಿಂದ. ತಿಂಡಿ ಪ್ರಿಪೇರ್ ಮಾಡಿ ಆಯಿತು. ಇನ್ನು ಇದನ್ನು ತುಂಬಿಸಿ ಸಪ್ರೇಟ್ ಎತ್ತಿಡಬೇಕು. ಹಾಗೆ ತಿಂಡಿ ಆಯಿತು.
ಸಾಂಬಾರು ಕೂಡ ಆಯಿತು, ಅನ್ನ ಕೂಡ ಒಲೆಯಲ್ಲಿ ಬೇಯ್ತಾ ಉಂಟು. ಇದೊಂದು ಕೆಲಸ ಬೇಗ ಬೇಗ ಮುಗಿಸ್ಕೊಂಡಿದ್ದೇನೆ ಇವತ್ತು ನಾನು. ಈಗ ಸ್ವಲ್ಪ ಫ್ರೀ ಆಯಿತು, ಹತ್ತು ಮುಕ್ಕಾಲಾಯಿತು. ಅವರಿಗೆ ತಿಂಡಿ ಚಹಾ ಎಲ್ಲ ಕೊಟ್ಟಾಯಿತು. ನಾನೀಗೊಮ್ಮೆ ಹೋಗಿ ದನಗಳನ್ನು ಬದಲಿಸಿ ಅಪ್ಪನನ್ನು ಕರ್ಕೊಂಡು ಹೋಗ್ಬೇಕು. ಅವರು ರೆಡಿಯಾಗಿದ್ದಾರೆ. ಅವ್ರು ಹೇಳಿದರು ಒಮ್ಮೆ ದನಗಳ ಹತ್ರ ಹೋಗಿ ಬಾ, ಅವ್ರನ್ನ ಬದಲಿಸಿ ಬಂದರೆ ಮತ್ತೆ ಒಟ್ಟಿಗೆ ಹೋಗಿ ಬರುವ. ಮತ್ತು ನನಗೆ ಇವತ್ತು ರೇಷನ್ ತರಲಿಕ್ಕೆ ಸಹ ಹೋಗಬೇಕು. ಹಾಗೆ ನೋಡುವ ಎಂತಾಗ್ತದೆ, ಎಷ್ಟೊತ್ತಾಗ್ತದೆ ಅಂತ. ಸಾಂಬಾರೆಲ್ಲ ಮಾಡಿ ಆಗಿದೆ, ಅನ್ನ ಕೂಡ ಬೇಯಿಸ್ಲಿಕ್ಕೆ ಇಟ್ಟಾಗಿದೆ, ಮತ್ತೇನು ತೊಂದರೆ ಇಲ್ಲ ನನಗೆ. ಹಾಗೆ ನನಗೆ ಆಗ ತನಕ ಫ್ರೀಯೇ ಇರಲಿಲ್ಲ. ಚಹಾ ಮಾಡಬೇಕು ಅಂದರೆ ಎರಡು ವರ್ಕ್ ಆಗ್ತಾ ಉಂಟಲ್ಲ, ಒಂದು ಕುಟ್ಟಿ ಕಟ್ಟೋದು, ಮತ್ತೊಂದು ಅಡಿಕೆ ಸುಳಿಯೋರು. ಅವರಿಗೆ ಸಪ್ರೇಟ್ ಕೊಡಬೇಕು, ಇವರಿಗೆ ಸಪ್ರೇಟ್ ಕೊಡಬೇಕು. ಹಾಗೆ ಆಗುವಾಗ ಲೇಟ್ ಆಯಿತು. ನಾನೀಗೊಂದು ದನಗಳನ್ನು ಚೇಂಜ್ ಮಾಡಿ ಹೋಗ್ತೇನೆ. ಅಪ್ಪ ಈ ಮಂಗುಗೆ ಸಹ ಬಳ್ಳಿ ಹಾಕಿಟ್ಟಿದ್ದಾರೆ. ವಿಷ್ಣುೊಬ್ಬ ತೋಟದಲ್ಲಿದ್ದಾನೆ, ಇರಲಿ. ಇನ್ನು ಅವನನ್ನು ಅಲ್ಲಿಂದ ಹೋಗಿ ನಾನು ಅವನನ್ನು ತಿರುಗಿಸಿ ಕರ್ಕೊಂಡು ಬರಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಅಮ್ಮನವರನ್ನೊಂದು ಚೇಂಜ್ ಮಾಡಿ ಹೋಗುವ. ಇಲ್ಲಿದ್ದಲ್ಲೆಲ್ಲ ಅಮ್ಮನಿ. ನಾನಿಲ್ಲಿ ದನ ಕಟ್ಟಿದ್ದಲ್ಲಿ ಕಾಫಿ ಆಗ್ತದೆ ಆಯಿತಾ. ಇದು ಎಲ್ಲ ಒಣಗಿ ಹೋಗಿದೆ. ಒಣಗಿ ಹೋದ್ನೆಂತಕ್ಕಾದರೂ ಯೂಸ್ ಆಗ್ತದಾ ಅಂತ ನನಗೆ ಹೇಳಿ ಆಯಿತಾ. ನನಗೆ ಕಾಫಿ ಬಗ್ಗೆ ಅಷ್ಟು ಗೊತ್ತಿಲ್ಲ. ನಮ್ಮ ತೋಟದಲ್ಲಿ ಮುಂಚೆ ಇತ್ತು. ಅದಕ್ಕೆ ನಮ್ಮ ಊರಲ್ಲಿ ಎಂತ ಹೇಳಿ ಅಡಿಕೆಗೆ ಅದಕ್ಕೆಲ್ಲ ಜಾಸ್ತಿ ವ್ಯಾಲ್ಯೂ. ಮತ್ತು ಈ ಕಾಫಿಯನ್ನು ಖರೀದಿ ಮಾಡುವವರು ಯಾರಿಲ್ಲ. ಹಾಗೆ ಕಡಿಸಿದ್ರಪ್ಪ, ಅದನ್ನು ತೆಗೆದ್ರು. ಮತ್ತು ನಾವು ಕಾಫಿ ಎಂತ ಮಾಡ್ತಿದ್ವಿ ಅಂತ ಹೇಳಿದರೆ, ಅದು ಹಣ್ಣದ ಕೆಂಪು ಕಲರ್ ಆಗ್ತದಲ್ಲ, ಅದು ಸಿಪ್ಪೆ ತಿನ್ನಲಿಕ್ಕೆ ಆಗ್ತದೆ, ಅದಕ್ಕೆ ಮಾತ್ರ ಯೂಸ್ ಮಾಡ್ತಿದ್ವಿ ಸುಮ್ಮನೆ ತಿನ್ನಲಿಕ್ಕೆ ಮಕ್ಕಳಿರುವಾಗ, ಚಿಕ್ಕ ಇರುವಾಗ. ಇದು ಒಣಗಿ ಹೋಗಿದೆ ನೋಡಿ. ಒಂದು ಗಿಡ ಉಂಟು ಇಲ್ಲಿ, ಅದು ನಮ್ಮಲ್ಲಿದೆ, ಇಲ್ಲಿ ಆದ್ದು ಅಂತ ಅಂದ್ಕೊಳ್ಳೋದು ನಾನು. ಯಾಕಂತೇಳಿದರೆ ಇಲ್ಲಿ ನಮ್ಮಲ್ಲಿ ಮುಂಚೆ ಇತ್ತು, ಅಲ್ಲೇ ತೋಟದ ಹತ್ರನೇ, ಅದರದ್ದೇ ಬೀಜ ಬಿದ್ದು ಆದ್ದು ಅನ್ನಿಸ್ತದೆ. ನಾನೊಂದು ಅಂಗನವಾಡಿ ಒಂದನೇ ಕ್ಲಾಸೆಲ್ಲ ಇರುವಾಗ ಇತ್ತು ತೋಟದಲ್ಲಿ, ತುಂಬ ಇತ್ತು ಕಾಫಿ. ಮತ್ತು ಅದನ್ನು ಕಡಿಸಿದ್ರಪ್ಪ. ಈಗ ಇನ್ನು ಹೋಗುವಪ್ಪ ನಾನು ಕರ್ಕೊಂಡು. ಹಾಂ, ರೇಷನ್ ತಗೊಂಡಾಯಿತು. ನಾಗೇಶಣ್ಣ ಇದ್ದರು, ಅವರು ಹೆಲ್ಪ್ ಮಾಡಿದರು ನನಗೆ ಹದಿನೈದು ಕೆ ಜಿ ತುಂಬಿಸಲಿಕ್ಕೆ. ಇವಾಗ ಪೋಸ್ಟ್ ಆಫೀಸ್ಗೆ ಹೋಗಿ ಆರ್ ಡಿ ಕಟ್ಟಬೇಕು. ಹಾಗೆ ರೇಷನ್ ತಗೊಂಡು ಮನೆಗೆ ಬಂದೆ. ಕೂರ ಖುಷಿ ಆಯ್ತು ಅವನಿಗೆ. ಅಪ್ಪ ನನ್ನ ಕೈಕಂಬಕ್ಕೆ ಬಿಟ್ಟು ನಾನು ರೇಷನ್ ತಗೊಂಡು ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತು ಈಗ ಬಟ್ಟೆ ವಾಶಿಗೆ ಬಂದೆ. ಬಟ್ಟೆ ವಾಶ್ ನಾವು ಯಾವಾಗಲೂ ತೋಟದಲ್ಲೇ ಮಾಡೋದು, ನಿಮಗೆ ಗೊತ್ತಿರ್ಬೋದು. ಇಲ್ಲಿ ಕಣಿ ಉಂಟು ನಮ್ಮಲ್ಲಿ, ಇಲ್ಲಿ ಅಪ್ಪ ಕಲ್ಲು ಹಾಕಿದ್ದಾರೆ. ಮತ್ತು ಏನಂತ ಹೇಳಿದರೆ, ನಮ್ಮದು ಮುಂಚೆ ಬಟ್ಟೆ ಒಗೆಯೋದು ಕಲ್ಲೆಲ್ಲ ತೆಗೆದು ಇವಾಗ ಅಲ್ಲೆಲ್ಲ ಕೊಟ್ಟಿಗೆಲ್ಲ ಕಟ್ಟಿ ಬಾತ್ರೂಮೆಲ್ಲ ಕಟ್ತಿದ್ದಾರಲ್ಲ, ಅದೆಲ್ಲ ವರ್ಕೆಲ್ಲ ಕಂಪ್ಲೀಟ್ ಆದಮೇಲೆ ಮತ್ತು ಅಲ್ಲಿ ವಾಶ್ ಮಾಡ್ಬೋದು. ಮತ್ತು ಇಲ್ಲಿ ಹೇಗೂ ಕ್ಲಿಯರ್ ವಾಟರ್ ಬರ್ತದಲ್ಲ, ಹಾಗೆ ಇಲ್ಲಿ ಈಸಿ ಆಗ್ತದೆ ನನಗೆ. ಹೀಗೆ ನೀರು ಬರ್ತದೆ ಹೊಳೆಯಿಂದ. ಅಪ್ಪ ಇಲ್ಲಿ ಎರಡು ಕಲ್ಲು ಹಾಕಿ ಕೊಟ್ಟಿದ್ದಾರೆ, ಇದರ ಮೇಲೆ ಕೂತು ಇಲ್ಲಿ ಬಟ್ಟೆ ವಾಶ್ ಮಾಡಿ ಹೋಗೋದು. ಹಾಗೆ ಬಟ್ಟೆ ವಾಶ್ ಮಾಡಿ ಆಯಿತು. ನಾನೊಮ್ಮೆ ದನಗಳ ಹತ್ರ ಹೋಗಿ ಬರಬೇಕು. ಹಾಗೆ ನಾನು ಇಲ್ಲಿ ಬಟ್ಟೆ ಇಟ್ಟು ದನಗಳ ಹತ್ರ ಹೋಗುವ ಅಂತ ಬಂದೆ. ನೋಡಬೇಕಾದ್ರೆ ಇಂಥದ್ದು ಒಂದು ಬುರುಡೆ ಸಿಕ್ಕಿದೆ ನನಗೆ. ನಾಯಿಗಳು ತಂದು ಹಾಕಿದ್ದ ಅಂತ ಅನ್ನಿಸ್ತದೆ ನೋಡಿ. ಇದು ಎಂಥದ್ದು ಇರ್ಬೋದು ನಂಗೆ ಕಮೆಂಟಲ್ಲಿ ಹೇಳಿ, ನಂಗೆ ಗೊತ್ತಿಲ್ಲ ಎಂಥದ್ದು ಅಂತ. ಅರ್ಧ ಎಲ್ಲ ತೆಗ್ದು ಆಗಿದೆ, ಕಟ್ಟಾಗಿದೆ. ನಾನು ಇವತ್ತೇ ನೋಡಿದ್ದು. ಅಂದರೆ ಇಲ್ಲಿಂದ ಬರ್ತಿರಲಿಲ್ಲ ನಾನು, ರಸ್ತೆಯಿಂದ ಹೋಗಿ ರಸ್ತೆಯಿಂದಲೇ ಬರ್ತಿದ್ದೆ. ಇವತ್ತು ಮಿಡ್ಲಿಂದ ಹೋಗುವ ಅಂತ ನೋಡುವಾಗ ಕಾಲಿಗೆ ಸಿಕ್ಕಿತ್ತು. ಕಲ್ಲ ಅಂತ ನೋಡಬೇಕಾದ್ರೆ ಇದು. ಯಬ್ಬಾ, ಹೇಗೆ ಉಂಟಲ್ಲ ಹಲ್ಲೆಲ್ಲ, ಮನುಷ್ಯರಾಗೆ ಉಂಟು ಹಲ್ಲು. ದನಗಳನ್ನು ಬದಲಿಸಿ ಆಯಿತು. ಇದು ಹಣ್ಣುಂಟಲ್ಲ, ಅಂದರೆ ಅದರ ಹತ್ರನೇ ಚೇಂಜ್ ಮಾಡಿದ್ದೆ. ಹಾಗಾಗಿ ನಾಲ್ಕು ಹಣ್ಣು ಕೊಯ್ಕೊಂಡು ಹೋಗುವ. ನಾನು ಈಗ ಹೊಳೆ ಕರ್ಕೊಂಡು ಹೋಗಲಿಲ್ಲ, ಹೊಳೆ ಕರ್ಕೊಂಡು ಹೋಗುವ ಅಂತ ಅಂದ್ಕೊಂಡಿದ್ದೆ, ಅದರಷ್ಟು ಟೈಮ್ ಇಲ್ಲ. ಹನ್ನೆರಡು ಮುಕ್ಕಾಲು ಕಳೆದಿದೆ. ಇನ್ನು ಒಂದು ಗಂಟೆಗೆ ಊಟ ಕೊಡಬೇಕು ಅವರಿಗೆ, ವರ್ಕರ್ಸಿಗೆ. ಹಾಗೆ ಅಲ್ಲೆಲ್ಲ ಹೋಗಿ ಚೂರು ಪ್ರಿಪೇರ್ ಮಾಡಲಿಕ್ಕುಂಟು, ಬಗ್ಗಿಸಿ ಎಲ್ಲ ಇಡಬೇಕು. ಹಾಗೆ ಈಗ ನಾನು ಮನೆಗೆ ಹೋಗ್ತೇನೆ. ನಂದು ಬಟ್ಟೆ ಎಲ್ಲ ಒಂದು ಕಡೆ ಇಟ್ಟಿದ್ದೇನೆ, ಅದನ್ನು ಸಹ ತಗೊಂಡು ಮನೆಗೆ ಹೋಗ್ತೇನೆ. ಮೇಸ್ತ್ರಿ ಅವರು ಇಲ್ಲಿ ಪಪ್ಪಾಯಿ ತಿನ್ನೋದು ನೋಡಿ, ಕಾಯುದು ನೋಡಿ ಎಲ್ಲರೂ ಸಹ. ಅಪ್ಪ ಬಂದರು ಅದಕ್ಕೆ. ಅಲ್ಲಿ ಸಣ್ಣ ಟಿಂಕಿ, ಸಿನಿಕಂಟು, ನೋಡಿ ಜೂನಿ ಎಲ್ಲರಿದ್ದಾರೆ. ಹಳಿ ಬಿಟ್ಟಾಯ್ತು ಆಗಲೇ. ಬಜ್ಜೆ ಒಲ್ಲುನ ಎಂಚ ಅಂತೋಜ ಒಳಗೆ ಅಂಚ. ಈ ಟೈಮ್ ನಾನು ಒಬ್ಬಳೇ ಕುಡಿತಿದ್ದೇನೆ, ಅಪ್ಪ ವರ್ಕರ್ಸ್ ಜೊತೆ ಕುಡಿತಾ ಇದ್ದಾರೆ. ಹಾಗೆ ನನಗೆ ನನ್ನ ಮಕ್ಕಳಿಗೆ ರಸ್ಕ್ ಹಾಕಬೇಕಲ್ಲ, ಅವರಿಗೆ ದಿವಸದಲ್ಲಿ ಇವಾಗ ಒಮ್ಮೆ ರಸ್ಕ್ ಹಾಕೋದು. ಮತ್ತು ಮೈದಾ ಒಳ್ಳೆಯದಲ್ಲ ಅಂತೆಲ್ಲ ಹೇಳ್ತಾರೆ, ನನಗೆ ಗೊತ್ತಿಲ್ಲ. ಮತ್ತು ಕ್ಯಾಟ್ ಫುಡ್ಡಲ್ಲೆಲ್ಲ ಎಂತ ಹಾಕ್ತಾರೆ ಅಂತ ಸಹ ಗೊತ್ತಿಲ್ಲ. ನಮ್ಮಲ್ಲಿ ರಸ್ಕೊಂದು ಹಾಕೋದು ಬೆಕ್ಕುಗಳಿಗೆ ಮತ್ತು ನಾಯಿಗೆ. ನೋಡಿ ಇಬ್ಬರು ಜೊಲ್ಲುಗಳು. ಎಲ್ಲ ಕುಡ್ದಾಯಿತು. ನಾನು ಹುಲ್ಲಿಗೆ ಬಂದಿದ್ದೇನೆ. ಇವತ್ತು ಯಾರೊಬ್ಬರು ಬರಲಿಲ್ಲ. ನನ್ನ ಫ್ರೆಂಡ್ಸ್ ನನ್ನೊಟ್ಟಿಗೆ ಇರ್ತಾರೆ ಅಂತ ಅಂದ್ಕೊಂಡಿರ್ತಿದ್ನಲ್ಲ, ಅವ್ರು ಯಾರೂ ಬರಲಿಲ್ಲ. ಎಲ್ಲರೂ ಮನೆಯಲ್ಲಿ ಮಲಗಿದ್ದಾರೆ. ಒಂದು ಅರ್ಧ ಹುಲ್ಲು ಆದಮೇಲೆ ಬರ್ತಾರೆ, ಸೌಂಡಿಗ ಅಥವಾ ಏನದು ಗೊತ್ತಿಲ್ಲ. ನಿನ್ನೆ ಸಹ ಅಷ್ಟೇ, ನಾನು ಒಬ್ಬಳೇ ಬಂದಿದ್ದೆ. ಒಂದು ಸ್ವಲ್ಪ ತಗೋ ಜೂಲಿ ಮತ್ತು ಪಡಿ ಬಂದು. ಹಾಗೆ ಕೂರ ಬಂದಿದ್ದಾನೆ, ಅವನಿಗೆ ನೀರಲ್ಲಿ ಕೂರ್ಲಿಕ್ಕೆ ಅವನು ಬಂದೇ ಬರ್ತಾನೆ. ಹಾಗೆ ಹುಲ್ಲು ಮಾಡಿ ಸ್ಪ್ರಿಂಕ್ಲರ್ ಒಂದು ಚೇಂಜ್ ಮಾಡಿ ಮತ್ತೆ ಹೋಗಬೇಕು ಮನೆಗೆ.
ಇದು ತುಂಬೆ ಗಿಡ ಆಯಿತಾ. ನಮ್ಮಲ್ಲಿ ಇದು ಎಂತ ಎಲ್ಲರೂ ಹೇಳ್ತಾರೆ ತುಂಬ ಒಳ್ಳೆಯದು ಗಿಡ ಅಂತ. ನಂಗೆ ಗೊತ್ತಿಲ್ಲ ಇದರದ್ದು ಯೂಸ್ ಎಂತ ಉಂಟು ಅಂತ. ಶಿವನಿಗೆ ಇಷ್ಟ ಅಂತ ಇದರದ್ದು ಹೂವು. ಮತ್ತು ಎಂತ ಅಂತ ಹೇಳಿದರೆ ನಮ್ಮ ದನಗಳಿಗೆ ಇದರ ಸ್ಮೆಲ್ ಕಂಡ್ರೆ ಆಗೋದಿಲ್ಲ. ಇದರದ್ದು ಒಂದು ಗಿಡ ಹುಲ್ಲಲ್ಲಿ ಹೋದರೆ ಅವುಗಳು ಮುಟ್ಟುವುದೇ ಇಲ್ಲ ಹುಲ್ಲು, ಎಲ್ಲ ಕಾಲ ಕೆಳಗೆ ಹಾಕಿ ಕೂತ್ಕೊಳ್ತವೆ. ಹಾಗೆ ಅದನ್ನು ಫಸ್ಟಿಗೆ ಎತ್ತಿ ಬೇರೆ ಕಡೆ ಹಾಕಬೇಕು. ಹರಿವೆ ತೆಗೆದು ಈಗ ಮತ್ತೆ ಅಪ್ಪ ಹರಿವೆ ಬೀಜ ಹಾಕ್ತಿದ್ದಾರೆ ನೋಡಿ. ಹೀಗೆ ಹಾಕೋದು. ಮುಂಚೆಯಿಂದಲೂ ಅವರು ಹೀಗೆ ಹರಡಿಸಿ ಹಾಕೋದು. ಯಾರೋ ಹೊತ್ತು ಕೇಳಿದರೆ ಹರಿವೆ ಬೀಜ ಹೇಗೆ ಹಾಕ್ತಾರೆ ಅಂತ ಹೀಗೆ ಹರಡಿಸ್ತಾರೆ, ಎಲ್ಲ ಕಡೆ ಬೀಳುವ ಹಾಗೆ ಹರಡಿಸ್ತಾರೆ. ಹೀಗೆ ಮಣ್ಣನ್ನು ಕೊಚ್ಚಿ, ಇದರಲ್ಲಿ ಮಣ್ಣು ಇತ್ತು, ಗೊಬ್ಬರದ ಹುಡಿ, ಸಗಣಿ ಎಲ್ಲ ಕೂಡ ಉಂಟು. ಹಾಗೆ ಹೀಗೆ ಹಾಕ್ತಾ ಹೋಗೋದು ಯಾವಾಗಲೂ. ಮುಂಚೆಯಿಂದಲೂ ಅವರೇ ಹಾಕೋದು. ನಾನಂತೂ ಎಂತಾದ್ರು ಹುಲ್ಲು ತೆಗಿಲಿಕ್ಕಿದ್ರೆ ಬರ್ತೇನೆ ಅಷ್ಟೇ. ಮತ್ತು ಮದ್ದು ಬಿಡಲಿಕ್ಕೆ ಹೆಲ್ಪ್ ಮಾಡೋದು, ಸಗಣಿ ನೀರು ಹಾಕೋದು, ಇಷ್ಟೇ ಮಾಡೋದು. ಇದೆಲ್ಲ ಅವರೇ ನೋಡ್ಕೊಳ್ಳೋದು, ಹೀಗೆ ಕೊಚ್ಚೋದು, ಗೊಬ್ಬರ ಹಾಕೋದೆಲ್ಲ ಕೂಡ. ನಾನೊಂದು ಬೊಂಡ ಕೊಯ್ದಿದ್ದೇನೆ ಆಯಿತಾ. ನಂಗೆ ಹೊಡ್ಕೊಳ್ಳಿಕ್ಕೆ ಬರೋದಿಲ್ಲ, ಅಪ್ಪನಿಗೆ ಹೊಡಿಲಿಕ್ಕೆ ಇಟ್ಟಿದ್ದೇನೆ. ಯಾವಾಗ ಅಲ್ಲಿ ಇಟ್ಟಿದ್ದೇನೆ ಆವಾಗದಿಂದ ಇವಾಗ ಕಾವಲು ಕಾಯ್ತಿದ್ದಾನೆ ಟಿಂಕಿ. ಟಿಂಕಿ, ಹಾಂ, ಬೊಂಡಕ್ಕೆ ಕೂತದ ನೀನು ಗುಂಡ ಜಬ್ಬನ. ಇದು ಸಾಧಾರಣ ಬೆಳೆದಿದೆ, ಇದನ್ನು ಕಟ್ ಮಾಡಿ ನಾಯಿಗಳಿಗೆ ಹಾಕ್ಬೋದು. ತುಂಬ ಎಳತ್ತಿದ್ರೆ ಹಾಕ್ಲಿಕ್ಕೆ ಆಗೋದಿಲ್ಲ, ಹಾಕ್ಬೋದು ಅವರಿಗೆ ಸಾಕಾಗೋದಿಲ್ಲ, ಚೂರು ಚೂರಾದರೂ ಬೇಕಲ್ಲ ತಿನ್ನಲಿಕ್ಕೆ. ಬೊಂಡ ಲವ್ವರ್ಸ್ ಇಬ್ಬರು ಕೂಡ. ಎಳ್ನೀರು ಅಂದರೆ ಆಯಿತು, ನೀರು ಕುಡಿಯೋದಿಲ್ಲ, ಅದರೊಳಗೆ ಇದು ತಿರುಳು ಬೇಕು. ತೆಂಗಿನಕಾಯಿ ಕಟ್ ಮಾಡುವಾಗ ಸಹ ಅಷ್ಟೇ. ಬೊಂಡ ಅಂದರೆ ಜಾಸ್ತಿ, ಅದು ಕಟ್ ಮಾಡುವಾಗಲೇ ಗೊತ್ತಾಗ್ತದೆ ಅವರಿಗೆ.